ಹಾಯ್, ಹೆಲೋ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಇತ್ತೀಚೆಗೆ ಆದಂತಹ ಸೋನು ನಿಗಮ್ ಅವರ ಒಂದು ಇನ್ಸಿಡೆಂಟ್ ನಿಮ್ಗೆಲ್ರಿಗೂ ಗೊತ್ತಿರುತ್ತೆ. ಸೊ ಈ ವಾಯ್ಸ್ ವಿತ್ ಸುಶಾನಲ್ಲಿ ನಾನು ಯಾವತ್ತೂ ಸಮಾಜದಲ್ಲಿ ಆಗುವಂತಹ ಅನ್ಯಾಯವನ್ನ ಅಥವಾ ಮಿಸ್ಇಂಟರ್ಪ್ರಿಟೇಷನ್ ಅನ್ನ ಧ್ವನಿ ಎತ್ತುವಂತ ಕೆಲಸವನ್ನ ಯಾವಾಗ್ಲೂ ಮಾಡ್ತಾ ಇದ್ದೇನೆ. ಸೊ ಅದೇ ರೀತಿ ಈ ಬಾರಿ ಸೋನು ನಿಗಮ್ ಅವರು ಬೆಂಗಳೂರಿಗೆ ಬಂದಾಗ ಒಂದಿಷ್ಟು ಗೂಂಡಾಗಳ ರೀತಿ ಇರುವಂತ ಮಕ್ಕಳು ಅಂತ ಹೇಳ್ಬೋದು, ಸ್ಟೂಡೆಂಟ್ಸ್ ಅಂತ ಹೇಳ್ಬೋದು. ಅವರು ಏನ್ ಮಾಡಿದ್ದಾರೆ ಅಂದ್ರೆ, ಸೋನು ನಿಗಮ್ ಅವ್ರಿಗೆ ಅವರು ಹಾಡಿನ ಸೀಕ್ವೆನ್ಸ್ ಯಾವತ್ತೂ ಮೈಂಡ್ ಅಲ್ಲಿ ಇರುತ್ತೆ ಒಬ್ಬ ಹಾಡುಗಾರನಿಗೆ. ಜನರಲಿ ಅವ್ರ ಹಾಡನ್ನ ಅಲ್ಲಿನ ಸಿಚುಯೇಷನ್ಗೆ ತಕ್ಕಾಗಿ, ಅಲ್ಲಿರುವಂತ ಜನರ ತಕ್ಕಾಗಿ ಹಾಡನ್ನ ಇದ್ ಮಾಡ್ಕೊ ಬರ್ತಾರೆ. ಆದ್ರೂ ಸಹ ಸ್ಪೆಷಾಲಿಟಿ ಆಫ್ ಸೋನು ನಿಗಮ್ ಏನಂದ್ರೆ, ಎಲ್ಲಾದ್ರೂ ಆ ಒಂದು ಲ್ಯಾಂಗ್ವೇಜ್ ಅನ್ನ ಇಟ್ಕೊಂಡು ಕನ್ನಡ ಸಾಂಗ್ ಹಾಡಿ ಅಂತ ಹೇಳಿದಾಗ ಅದಕ್ಕೆ ಯಾವತ್ತೂ ಅವ್ರು ಇಂಪಾರ್ಟೆನ್ಸ್ ಕೊಟ್ಟು ಒಂದೆರಡು ಲೈನ್ ಕನ್ನಡ ಸಾಂಗ್ ಅನ್ನ ಹಾಡಿದ್ದಾರೆ. ಆದ್ರೂ ಸಹ ಇವರು ಹಾಡಿ ಆದ್ಮೇಲೆ ಅದನ್ನ ಆ ವಿಡಿಯೋ ಕ್ಲಿಪ್ ಅನ್ನ ಇಟ್ಕೊಬಿಟ್ಟು ಇದು ಈ ಮೀಡಿಯಾಗೆ ಏನಂತ ಬೈಯೋದು ಅಂತ ಕೆಲವು ಸತಿ ನಂಗೆ ಅರ್ಥ ಆಗಲ್ಲ. ಯಾಕಂದ್ರೆ ಈ ಮೀಡಿಯಾದವ್ರು ಏನ್ ಮಾಡಿದಾರೆ ಅಂದ್ರೆ, ಆ ಕಟ್ ಕ್ರಾಪ್ ವಿಡಿಯೋನ ಹಿಡ್ಕೊಬಿಟ್ಟು ಎಷ್ಟು ಬೇಕೋ ಅಷ್ಟನ್ನೇ ತಗೋಬಿಟ್ಟು ಅದನ್ನ ಒಂದು ಮಿಸ್ಇಂಟರ್ಪ್ರೇಟ್ ಮಾಡುವಂತ ಕೆಲಸವನ್ನ ಮಾಡಿದ್ದಾರೆ. ಈ ಹಿಂದೆ ಸಹ ನೀವು ನೋಡಿದ್ರೆ ನನ್ನ ಒಂದು ಇಂಟರ್ವ್ಯೂ ಮಾಡಿದಾಗ ಅದನ್ನ ಸಹ ಒಂದು ನೆಗೆಟಿವ್ ರೀತಿಯಲ್ಲಿ ಸಮಾಜಕ್ಕೆ ತೋರಿಸುವಂತ ಕೆಲಸವನ್ನ ಮಾಡಲಾಗಿತ್ತಲ್ವಾ? ಸೊ ಅದೇ ರೀತಿಯಾಗಿ ಇಲ್ಲಿ ಸಹ ಸೋನು ನಿಗಮ್ ಕೇಸಲ್ಲಿ ಅದನ್ನ ನೆಗೆಟಿವ್ ಆಗಿ ತೋರಿಸ್ಬಿಟ್ಟು ಇಡೀ ಕನ್ನಡ ಇಂಡಸ್ಟ್ರಿಯಿಂದ ಅವರನ್ನ ಬ್ಯಾನ್ ಮಾಡ್ತೀವಿ, ಹಾಗೆ ಹೇಗೆ ಅಂತ ಎಲ್ಲ ನಿರ್ಮಾಪಕರು ಹೇಳೋ ತರ ಒಂದು ಫಿಲಂ ಚೇಂಬರ್ ವರ್ಗೂ ಆ ಡಿಸಿಷನ್ ಹೋಗಿ ನ್ಯಾಷನಲ್ ಮೀಡಿಯಾದವರು ಆ ರೀತಿಯನ್ನ ತೋರಿಸ್ಬಿಟ್ಟು ಬಹಳ ಬೇಸರವಾದಂತ ಒಂದು ಸಿನಾರಿಯೋ ತಗೊಬಂದಿದ್ದಾರೆ. ಮತ್ತೊಂದು ವಿಚಾರ ಏನಂದ್ರೆ, ಅವರು ಮಾತಾಡ್ಬೇಕಾದ್ರೆ ಒಂದು ಪಾಯಿಂಟ್ ಅಲ್ಲಿ ಹೇಳ್ತಾರೆ, ನೀವು ಆ ಪಹಲ್ಗಾಮಿನ ಇನ್ಸಿಡೆಂಟ್ ನ ಕಂಪೇರ್ ಮಾಡ್ಬಿಟ್ಟು ಆ ತರ ಬಿಹೇವ್ ಮಾಡಬೇಡಿ ಅಂತಂತಾರೆ. ಅದನ್ನು ಸಹ ಬಹಳ ವಿಭಿನ್ನವಾಗಿ ತೋರಿಸಿದ್ದಾರೆ. ಆಕ್ಚುಲಿ ಅವರು ಯಾವುದೇ ರೀತಿಯ ಲ್ಯಾಂಗ್ವೇಜ್ ಬ್ಯಾರಿಯರ್ ಇಲ್ಲದೆ ಅವ್ರು ಯಾವತ್ತೂ ಓಪನ್ ಆಗಿ ಹೇಳಿದ್ದಾರೆ, ನನ್ನ ಎರಡನೇ ಲ್ಯಾಂಗ್ವೇಜ್, ಸೆಕೆಂಡ್ ಲ್ಯಾಂಗ್ವೇಜ್ ಅಂದ್ರೆ ಕನ್ನಡ ಅನ್ನುವಂಥದ್ದನ್ನು ಹೇಳಿದ್ದಾರೆ. ಅದೆಲ್ಲ ಹೇಳಿ ಆದ್ಮೇಲೂ ಸಹ ಈ ಒಂದು ರೀತಿಯಲ್ಲಿ I think Sonu Nigam ಅವರನ್ನ ರೆಪ್ರೆಸೆಂಟ್ ಮಾಡುವಂಥದ್ದು, ತೋರಿಸುವಂಥದ್ದು, I think ಇದು ಇಡೀ ಮಾಧ್ಯಮ ಏನು ಇದೆಯಲ್ಲ ಅದಕ್ಕೆ ಒಂಥರ ನಾಚಿಕೆಗೇಡಿನ ಕೆಲಸ ಅನ್ನುವಂಥದ್ದು ನನ್ನ ಬಿಲೀಫ್. ಜೊತೆಗೆ I think Sonu Nigam ಅವರ ವೇ ಆಫ್ ಇಂಟರ್ಪ್ರಿಟೇಷನ್ ಬಹಳ ಇಂಟೆಲೆಕ್ಚುಯಲ್ ಆಗಿರೋ ಕಾರಣದಿಂದ ಜನಕ್ಕೆ ಅರ್ಥ ಆಗಿದ್ದೇ ಇರ್ಬೋದು, ತುಂಬಾ ಜನ ಮಿಸ್ಇಂಟರ್ಪ್ರಿಟ್ ಮಾಡ್ಕೊಂಡಿರ್ಬೋದು. ಆದರೆ interpreting in the right way is something very important. ಅವ್ರು ಹೇಳದಂತೆ ಒಬ್ಬರಿಗೆ ಕನ್ನಡ ಹಾಡು ಹಾಡಿ ಸರ್, ಕನ್ನಡ ಹಾಡು ಹಾಡಿ ಸರ್ ಅನ್ನೋದು ಬೇರೆ, ಕನ್ನಡ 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 ಅಂತ ನೀವು ಆ ಒಂದು ಧ್ವನಿಯಿಂದ ಹೇಳಿ ಥ್ರೆಟನ್ ಮಾಡುವಂಥದ್ದು ಬೇರೆ. ಸೊ ಇಲ್ಲಿ ಅವರು ಸೆಕೆಂಡ್ ಸಿನಾರಿಯೋ ಫೇಸ್ ಮಾಡಿರೋದ್ರಿಂದ ಅವರು ವಿಚಾರವನ್ನ ಹೇಳಿದ್ದಾರೆ ಅಷ್ಟೇ. ಸೊ ನನ್ನ ಅಭಿಪ್ರಾಯ ಸೋನು ನಿಗಮ್ ಅವ್ರದ್ದು ಯಾವುದೇ ರೀತಿಯ ತಪ್ಪಿಲ್ಲ. ನಿಮ್ಮ ಅಭಿಪ್ರಾಯ ಏನು ಅಂತ ಈ ವಿಡಿಯೋ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟವಾಗಿದ್ರೆ voice with Sushan YouTube channel subscribe ಮಾಡಿ ಮತ್ತು ಇನ್ನೊಂದಿಷ್ಟು ಜನಕ್ಕೆ ಶೇರ್ ಮಾಡಿ. ನಮಸ್ಕಾರ.